ನಮಸ್ಕಾರ ಸ್ನೇಹಿತರೆ, Career Karnataka ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, India Post Payments Bank IPPB ಪದವೀಧರರ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಿದೆ. ಅಂಚೆ ಇಲಾಖೆಯಡಿ ಸ್ಥಾಪಿಸಲಾಗಿರುವ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಲಿಮಿಟೆಡ್ನಲ್ಲಿ 199 ಜೂನಿಯರ್ ಅಸೋಸಿಯೇಟ್ಸ್ ಮತ್ತು 110 ಸಹಾಯಕ ವ್ಯವಸ್ಥಾಪಕರು ಸೇರಿದಂತೆ ಒಟ್ಟು 309 ಹುದ್ದೆಗಳಿಗೆ ನೇಮಕಾತಿ ನಡೆಯಲಿದೆ. ಈ ಹುದ್ದೆಗಳಿಗೆ ಯಾರು ಅರ್ಜಿ ಸಲ್ಲಿಸಬಹುದು, ವೇತನ ಎಷ್ಟು ಸಿಗುತ್ತದೆ, ಅರ್ಜಿ ಹಾಕುವ ಕೊನೆಯ ದಿನಾಂಕ ಯಾವುದು, ಎಲ್ಲವನ್ನ ವಿವರವಾಗಿ ತಿಳಿಸ್ತೀನಿ. ಹೀಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕೂ ಮುನ್ನ ನಮ್ಮ Career Karnataka ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅಂಚೆ ಇಲಾಖೆಯು ಪತ್ರಗಳ ವಹಿವಾಟು ತಗ್ಗುತ್ತಿರುವ ಹಿನ್ನೆಲೆಯಲ್ಲಿ ತನ್ನ ಕಾರ್ಯವ್ಯಾಪ್ತಿಯನ್ನು ಬದಲಾಯಿಸ್ತಾ ಇದೆ ಮತ್ತು ಅದನ್ನು ಹಿಗ್ಗಿಸ್ತಾ ಇದೆ ಕೂಡ. ಮುಖ್ಯವಾಗಿ ಅದು ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾ ಇದೆ. ಅದರಡಿ ಸ್ಥಾಪನೆಯಾಗಿರುವ India Post Payments Bank IPPB ಭಾರತದಲ್ಲಿನ ಅತ್ಯಂತ ದೊಡ್ಡ ಬ್ಯಾಂಕಿಂಗ್ ನೆಟ್ವರ್ಕ್ ನಿರ್ಮಾಣದ ಕನಸಿನತ್ತ ನಡೆಯುತ್ತಿರುವಂತಹ ಒಂದು ಸಂಸ್ಥೆ. ಇದು ಕೇಂದ್ರ ಸರ್ಕಾರದ ಒಡೆತನದ ಬ್ಯಾಂಕ್. ಇದರಲ್ಲಿ 650ಕ್ಕೂ ಹೆಚ್ಚು ಬ್ಯಾಂಕಿಂಗ್ ಔಟ್ಲೆಟ್ಗಳಿವೆ. 1,65,000 ಪೋಸ್ಟ್ ಆಫೀಸ್ಗಳ ಜಾಲವನ್ನು ಬಳಸಿಕೊಂಡು ಹಳ್ಳಿಗಳಿಂದ ನಗರದವರೆಗೂ ಹಣಕಾಸು ಸೇವೆಗಳನ್ನು ತಲುಪಿಸುವಂಥ ಗುರಿಯನ್ನು ಹೊಂದಿದೆ. ಇದರ ಜೊತೆಗೆ ಸುಮಾರು 3 ಲಕ್ಷದಷ್ಟು ಪೋಸ್ಟ್ ಮ್ಯಾನ್ ಮತ್ತು ಗ್ರಾಮೀಣ ಡಾಕ್ ಸೇವಕರು ಮನೆ ಬಾಗಿಲಿಗೆ ಬ್ಯಾಂಕಿಂಗ್ ಸೇವೆಗಳನ್ನು ಒದಗಿಸ್ತಾ ಇದ್ದಾರೆ. ಈ ಬಾರಿ IPPB ನೇಮಕಾತಿಯಲ್ಲಿ ಒಟ್ಟು 309 ಹುದ್ದೆಗಳು ಲಭ್ಯವಿದೆ. ಅವುಗಳಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಸ್ಕೇಲ್ 1ರಲ್ಲಿ 110 ಹುದ್ದೆಗಳು, ಜೂನಿಯರ್ ಅಸೋಸಿಯೇಟ್ ವಿಭಾಗದಲ್ಲಿ 199 ಹುದ್ದೆಗಳಿವೆ. ಈ ಹುದ್ದೆಗಳು ದೇಶದ ವಿವಿಧ ರಾಜ್ಯಗಳಲ್ಲಿನ IPPB ಶಾಖೆಗಳಲ್ಲಿ ಅಥವಾ ಬ್ಯಾಂಕಿಂಗ್ ಔಟ್ಲೆಟ್ಗಳಲ್ಲಿ ಭರ್ತಿ ಮಾಡಲಾಗುತ್ತದೆ. ಅಭ್ಯರ್ಥಿಗಳು ಒಂದು ಶಾಖೆ ಅಥವಾ ಔಟ್ಲೆಟ್ಗಾಗಿ ಮಾತ್ರ ಅರ್ಜಿ ಸಲ್ಲಿಸಬಹುದು. ಒಂದಕ್ಕಿಂತ ಹೆಚ್ಚು ಸ್ಥಳಗಳಿಗೆ ಅರ್ಜಿ ಹಾಕಲು ಅವಕಾಶ ಇಲ್ಲ. ಯಾವುದೇ ವಿಭಾಗದಲ್ಲಿ ಪದವಿ ಹೊಂದಿರುವವರು ಈ ಎರಡೂ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಜೂನಿಯರ್ ಅಸೋಸಿಯೇಟ್ ಹುದ್ದೆಗೆ 20ರಿಂದ 32 ವರ್ಷಗಳ ನಡುವೆ ವಯೋಮಿತಿಯನ್ನು ನಿಗದಿಪಡಿಸಲಾಗಿದೆ. ಗ್ರೂಪ್ ಸಿ ಮತ್ತು ಬಿ ಹುದ್ದೆಗಳ ಲೆವೆಲ್ 4, 5, 6ರಲ್ಲಿ ಕನಿಷ್ಠ 3 ವರ್ಷಗಳ ಅನುಭವ ಇರಬೇಕು. ಅಂಚೆ ಇಲಾಖೆಯ ಲೆವೆಲ್ 4ರ ನೌಕರರು ಮಾತ್ರ ಇದಕ್ಕೆ ಅರ್ಹರಾಗಿರ್ತಾರೆ. ಅಸಿಸ್ಟೆಂಟ್ ಮ್ಯಾನೇಜರ್ ಸ್ಕೇಲ್ 1 ಹುದ್ದೆಗೆ 20ರಿಂದ 35 ವರ್ಷಗಳ ವಯೋಮಿತಿಯನ್ನು ನಿಗದಿಪಡಿಸಲಾಗಿದೆ. ಲೆವೆಲ್ 7ರಲ್ಲಿ 5 ವರ್ಷಗಳ ಅನುಭವ ಅಥವಾ ಲೆವೆಲ್ 8ರಲ್ಲಿ 3 ವರ್ಷಗಳ ಅನುಭವ ಅಗತ್ಯ. ಅಂಚೆ ಇಲಾಖೆಯ ನೌಕರರು ಈ ಹುದ್ದೆಗೆ ಅರ್ಹರಾಗಿರುವುದಿಲ್ಲ. ಇನ್ನು ಅರ್ಜಿ ಸಲ್ಲಿಕೆ ದಿನಾಂಕ ಈಗಾಗಲೇ ಆರಂಭವಾಗಿದೆ. ಕೊನೆಯ ದಿನಾಂಕ ಡಿಸೆಂಬರ್ 1. ಅರ್ಜಿ ಹಾಕುವವರು www.ippbonline.com ವೆಬ್ಸೈಟ್ಗೆ ತೆರಳಿ ಆನ್ಲೈನ್ನಲ್ಲಿ ಮಾತ್ರ ಅರ್ಜಿ ಸಲ್ಲಿಸಬೇಕು. ಇತರೆ ಮಾರ್ಗಗಳಿಂದ ಸಲ್ಲಿಸಿದ ಅರ್ಜಿಗಳನ್ನು ಸ್ವೀಕರಿಸುವುದಿಲ್ಲ. ಈ ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಹುದ್ದೆಗಳ ಆಯ್ಕೆಯು ಪದವಿಯ ಶೇಕಡಾವಾರು ಅಂಕದ ಆಧಾರದಲ್ಲಿ ನಡೆಯಲಿದೆ ಮತ್ತು ಶೇಕಡಾವಾರು ಅಂಕ ಪಡೆದ ಅಭ್ಯರ್ಥಿಗಳಲ್ಲಿ ಹುಟ್ಟಿದ ದಿನಾಂಕದ ಪ್ರಕಾರ ಹಿರಿಯರಿಗೆ ಆದ್ಯತೆ ನೀಡಲಾಗುತ್ತದೆ. ಆದರೆ ಅಗತ್ಯವೆಂದು ಕಂಡರೆ ಅಸೆಸ್ಮೆಂಟ್ ಟೆಸ್ಟ್, ಗ್ರೂಪ್ ಡಿಸ್ಕಷನ್ ಅಥವಾ ಸಂದರ್ಶನಗಳನ್ನು ಕೂಡ ನಡೆಸಬಹುದು.
ಅರ್ಜಿಯ ವೇಳೆ ಅಭ್ಯರ್ಥಿಗಳು ತಮ್ಮ ಪದವಿಯ ಶೇಕಡ ಅಂಕವನ್ನು 2 ದಶಾಂಶಗಳವರೆಗೆ ಸರಿಯಾಗಿ ನಮೂದಿಸಬೇಕು. ಅದೇ ರೀತಿ NOCಯನ್ನು ಪೇರೆಂಟ್ ಆರ್ಗನೈಸೇಷನ್ನಿಂದ ಕಡ್ಡಾಯವಾಗಿ ಅಪ್ಲೋಡ್ ಮಾಡಬೇಕು. ಇನ್ನು ಅರ್ಜಿ ಶುಲ್ಕ 750 ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಅರ್ಜಿ ಹಾಕಿದ ನಂತರ ಶುಲ್ಕ ರೀಫಂಡ್ ಆಗುವುದಿಲ್ಲ ಮತ್ತು ಅರ್ಜಿಯನ್ನು ಹಿಂದಕ್ಕೆ ಪಡೆಯಲು ಅವಕಾಶ ಇಲ್ಲ. ಹುದ್ದೆಯ ಪ್ರಾಥಮಿಕ ಅವಧಿ 1 ವರ್ಷ ಇರುತ್ತದೆ ಮತ್ತು ಪ್ರತಿ ವರ್ಷ ಪರಿಶೀಲನೆ ಆಧಾರದಲ್ಲಿ 2 ವರ್ಷಗಳವರೆಗೂ ಇದನ್ನು ವಿಸ್ತರಿಸಬಹುದು. ಆದರೆ ನೌಕರರಿಗೆ IPPBಯಲ್ಲಿ ಕಾಯಂ ನೇಮಕಾತಿ ಸಿಗೋದಿಲ್ಲ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ CDA ಹಾಗೂ IDA ವೇತನ ಶ್ರೇಣಿ ನಿಯಮದ ಪ್ರಕಾರ ಸಂಬಳ ನೀಡಲಾಗುತ್ತದೆ. ಪ್ರತಿ 6 ತಿಂಗಳಿಗೆ ಒಮ್ಮೆ ಪರ್ಫಾರ್ಮೆನ್ಸ್ ರಿವ್ಯೂ ನಡೆಯುತ್ತೆ. ಯಾರಾದರೂ 2 ಬಾರಿ ನಿರಾಶಾದಾಯಕ ಪ್ರದರ್ಶನವನ್ನು ನೀಡಿದರೆ ಅವರನ್ನ 1 ತಿಂಗಳ ನೋಟಿಸ್ ನೀಡಿ ಹಿಂದಕ್ಕೆ ಕಳಿಸಲಾಗುತ್ತದೆ. ಅರ್ಜಿ ತುಂಬುವಾಗ ತಪ್ಪು ಮಾಹಿತಿಯನ್ನು ನೀಡಬಾರದು. ಯಾವುದೇ ತಪ್ಪು, ಸುಳ್ಳು ಮಾಹಿತಿ ಅಥವಾ ಅಕ್ರಮ ಪತ್ತೆಯಾದರೆ ಅಭ್ಯರ್ಥಿಯನ್ನು ಯಾವುದೇ ಹಂತದಲ್ಲಿಯೂ ಅರ್ಹತೆಯಿಂದ ವಜಾಗೊಳಿಸಬಹುದು. ಎಲ್ಲ ಪ್ರಕಟಣೆಗಳು, ಸೂಚನೆಗಳು ಮತ್ತು ಅಂತಿಮ ಪಟ್ಟಿಯನ್ನು www.ippbonline.comನಲ್ಲಿ ಪ್ರಕಟಿಸಲಾಗುತ್ತದೆ. ನಿಮಗೆ ಯಾವುದೇ ಮಾಹಿತಿಗಳು ಬೇಕಿದ್ದರೆ ಸಹಾಯಕ್ಕಾಗಿ careers@ippbonline.inಗೆ ಇಮೇಲ್ ಕೂಡ ಮಾಡ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಇದನ್ನು ಲೈಕ್ ಮಾಡಿ ಮತ್ತು ಉದ್ಯೋಗ ಆಕಾಂಕ್ಷಿಗಳೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ಇನ್ನಷ್ಟು ಉದ್ಯೋಗಗಳು ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿಗಾಗಿ ನಮ್ಮ Career Karnataka ಚಾನಲನ್ನು ತಪ್ಪದೇ ಫಾಲೋ ಮಾಡಿ. ನಮಸ್ಕಾರ.